ಸಚಿವರಾದ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿಯವರ ಧರ್ಮಪತ್ನಿಯವರು ಉದ್ಘಾಟಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ.
ಬಾಗಲಕೋಟೆ ಜಿಲ್ಲೆ ಮುಧೋಳ್ ತಾಲೂಕು ರೆಡ್ಡಿ ಮಹಿಳೆಯರಿಂದ ಹೇಮರೆಡ್ಡಿ ಮಲ್ಲಮ್ಮ ಕಾರ್ತಿಕೋತ್ಸವವು ದಿನಾಂಕ ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ವಿಜೃಂಭಣೆಯಿಂದ ನೆರವೇರಿತು. ಕಾರ್ಯಕ್ರಮ ದಿವ್ಯ ಸಾನ್ನಿಧ್ಯವನ್ನು ಪರಮಪೂಜ್ಯ ಶ್ರೀ ವೇಮಾನಂದ ಮಹಾಸ್ವಾಮಿಗಳು ಎರೆವಸಳ್ಳಿ ವಹಿಸಿದ್ದರು. ಕಾರ್ಯಕ್ರಮ ಅಧ್ಯಕ್ಷತೆಯನ್ನು ಶ್ರೀ ದಯಾನಂದ ಎಸ್ ಪಾಟೀಲ ವಹಿಸಿದ್ದರು. ಕರ್ನಾಟಕ ಸರ್ಕಾರದ ಸಾರಿಗೆ ಸಚಿವರಾದ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿಯವರ ಧರ್ಮಪತ್ನಿಯವರಾದ ಶ್ರೀಮತಿ ಚಾಮುಂಡೇಶ್ವರಿಯಿಂದ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಶ್ರೀಮತಿ ಸೌಮ್ಯಾರೆಡ್ಡಿ ಮಾಜಿ ಶಾಸಕರು ಜಯನಗರ ಇವರಿಂದ ಕಾರ್ತಿಕೋತ್ಸವ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ರೆಡ್ಡಿ ಸಮಾಜದ ಎಲ್ಲ ಮಾತೆಯರು ಹಾಗೂ ಗುರು ಹಿರಿಯರು ಭಾಗಿಯಾಗಿದ್ದರು. ರೆಡ್ಡಿ ಸಮಾಜದ ಎಲ್ಲ ಮಾತೆಯರು ಕಾರ್ತಿಕೋತ್ಸವದ ದೀಪವನ್ನು ಹಚ್ಚಿ ಸಂಭ್ರಮಿಸುವ ದೃಶ್ಯವನ್ನು ಕಣ್ತುಂಬಿಸಿಕೊಂಡು ಆನಂದದ ದೃಶ್ಯಗಳನ್ನು ವೀಕ್ಷಿಸುತ್ತೀರಿ.
ಅವ್ರನ್ನಕತ್ತಾರ ಅಪ್ಪರ ನಾವು ಮಾಡೋದಷ್ಟ ಮಾಡೀವಿ, ಆದ್ರೆ ನಮ್ಮ ಮಲ್ಲಮ್ಮ ತಾಯಿಯ ಸಂಸ್ಥೆ ನಮ್ಮನ್ನೆಲ್ಲ ಕೊಟ್ಟಿದೆ ಅನ್ನುವಂಥ ಮಾತನ್ನು ಹೇಳ್ತಾರಂದ್ರೆ ನಿಜವಾಗ್ಲೂ ನಾವು ಸಂತೋಷ ಪಡ್ಬೇಕು ಇಂಥ ಕೆಲಸಕ್ಕೆ. ಅದಕ್ಕೆ ಇವತ್ತು ದೀಪ ಹಚ್ಚಾರ. ಒಬ್ಬ ಕವಿ ಇಷ್ಟು ಚೆನ್ನಾಗಿ ಹೇಳ್ತಾನ, ನಾನು ದೀಪವನ್ನು ಹಚ್ಚುತ್ತೇನೆ, ನಾನಲ್ಲ ಕವಿ ಹೇಳ್ತಾನೆ, ನಾನು ದೀಪವನ್ನು ಹಚ್ಚುತ್ತೇನೆ ಕತ್ತಲೆಯನ್ನ ಗೆದ್ದು ನಿಲ್ಲುತ್ತೇನೆಂಬ ಜಿದ್ದಿನಿಂದ ಅಲ್ಲ. ಸ್ವಲ್ಪ ಆ ಮಾತನ್ನ ಅರ್ಥ ಮಾಡ್ಕೋರಿ. ನಾನು ದೀಪವನ್ನು ಹಚ್ಚುತ್ತೇನೆ ಕತ್ತಲೆಯನ್ನ ಗೆದ್ದು ನಿಲ್ಲುತ್ತೇನೆಂಬ ಜಿದ್ದಿನಿಂದ ಅಲ್ಲ, ಇರುವಷ್ಟು ದಿನ ನಿನ್ನ ಮುಖ ನಾನು, ನನ್ನ ಮುಖ ನೀನು ನೋಡಲೆಂದು ನಾನು ದೀಪವನ್ನು ಹಚ್ಚುತ್ತೇನೆ ಅನ್ನುವಂಥ ಮಾತು ಕೇಳಿದಾಗ ನಮ್ಮ ಮಹಿಳಾ ಬಳಗದವರು ದೀಪ ಹಚ್ಚಿದ್ದು ನಮ್ಮಂತೇಲಿ ರೊಕ್ಕದವ ಅಂತ ಅನ್ನೋ ಸಂಬಂಧ ಅಲ್ಲ, ನಿಮ್ಮ ಮನ್ಯಾಗೂ ಇಂಥ ದೀಪ ಬೆಳಗ್ಗೆ ಆ ಹೇಮರೆಡ್ಡಿ ಮಲ್ಲಮ್ಮನ ತಾಯಿ ನಿಮ್ಗೆಲ್ಲ ಆಶೀರ್ವಾದ ಮಾಡ್ಲಿ ಅನ್ನುವಂಥ ನಿಸ್ವಾರ್ಥ ಭಾವದಿಂದ ಈ ಕಾರ್ತಿಕೋತ್ಸವವನ್ನು ಮಾಡ್ಯಾರ.
ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ.